ಶ್ರೀ ಹರಿವಾಯುಗುರುಭ್ಯೋ ನಮಃ. ಓಂ ವಂದೇ ವಿಷ್ಣುಂ ನಮಾಮಿ ಶ್ರಿಯಮಥ ಚ ಭುವಂ ಬ್ರಹ್ಮವಾಯೂ ಚ ವಂದೇ ಗಾಯತ್ರೀಂ ಭಾರತೀಂ ತಾಮಪಿ ಗರುಡಮನಂತಂ ಭಜೇ ರುದ್ರದೇವಂ. ದೇವೀಂ ವಂದೇ ಸುಪರ್ಣೀಮಹಿಪತಿದಯಿತಾಂ ವಾರುಣೀಮಪ್ಯುಮಾಂ ತಾಂ ಇಂದ್ರಾದೀನ್ ಕಾಮಮುಖ್ಯಾನಪಿ ಸಕಲಸುರಾನ್ ತದ್ಗುರೂನ್ ಮದ್ಗುರೂಂಶ್ಚ. ಅಭ್ರಮಂ ಭಂಗರಹಿತಂ ಅಜಡಂ ವಿಮಲಂ ಸದಾ ಆನಂದತೀರ್ಥಮತುಲಂ ಭಜೆ ತಾಪತ್ರಯಾಪಹಂ. ಸಾಧಿತಾ ಕಿಲ ಸತ್ತತ್ವಂ ಬಾಧಿತಾ ಕಿಲ ದುರ್ಮತಂ ಬೋಧಿತಾ ಕಿಲ ಸನ್ಮಾರ್ಗಂ ಮಾಧವಾಖ್ಯಯತಿಂ ಭಜೆ. ಮಾಧವಾಖ್ಯಯತಿಂ ಭಜೆ. ಸಂಸ್ಥಾನರಕ್ಷಣೆ ಶೂರಾನ್ ಪ್ರಸನ್ನಾನ್ ರಾಘವಾರ್ಚನೆ ಪ್ರಣಮಾಮಿ ಗುರೂನ್ ನಿತ್ಯಂ ಪ್ರಸನ್ನಶೂರಮಾಧವಾನ್. ಪ್ರಸನ್ನಶೂರಮಾಧವಕರಾಬ್ಜೋತ್ಥಾನ್ ಯತೀಶ್ವರಾನ್ ವೀರರಾಮರತಾನ್ ವಂದೇ ವಿದ್ಯಾಸಾಗರಮಾಧವಾನ್. ಪೃಥ್ವೀಮಂಡಲಮಧ್ಯಸ್ಥಾಃ ಪೂರ್ಣಬೋಧಮತಾನುಗಾಃ ವೈಷ್ಣವಾಃ ವಿಷ್ಣುಹೃದಯಾಃ ತಾನ್ ನಮಸ್ಯೇ ಗುರೂನ್ ಮಮ. ಆಪಾದಮೌಳಿಪರ್ಯಂತಂ ಗುರೂಣಾಮಾಕೃತಿಂ ಸ್ಮರೇತ್. ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ವಿಶ್ವಂ ವಿಷ್ಣುರ್ವಷಟ್ಕಾರೋ ಭೂತಭವ್ಯಭವತ್ಪ್ರಭುಃ ಭೂತಕೃದ್ಭೂತಭೃದ್ಭಾವೋ ಭೂತಾತ್ಮ ಭೂತಭಾವನಃ ಅಸಂಖ್ಯೇಯೋ ಅಪ್ರಮೇಯಾತ್ಮ ವಿಶಿಷ್ಟಶಿಷ್ಟಕೃಚ್ಚುಚಿಃ ಸಿದ್ಧಾರ್ಥಃ ಸಿದ್ಧಸಂಕಲ್ಪಃ ಸಿದ್ಧಿದಃ ಸಿದ್ಧಿಸಾಧನಃ. ನಮ್ಮ ವಿಷ್ಣು ಸಹಸ್ರನಾಮ ಪಾಠದಲ್ಲಿ ನಾವು ಇಲ್ಲಿಯವರೆಗೂ ಈ ಶ್ಲೋಕದಲ್ಲಿ ಅಸಂಖ್ಯೇಯ, ಅಪ್ರಮೇಯಾತ್ಮ, ವಿಶಿಷ್ಟ, ಶಿಷ್ಟಕೃತ್, ಶುಚಿ ಎಂಬುವಂತಹ ಹೆಸರುಗಳನ್ನು ಹೇಳ್ಕೊಂಡಿದ್ದೇವೆ. ಹೇಳ್ಕೊಳ್ತಾ ಹಿಂದಿನ ಪಾಠದಲ್ಲಿ ಶುಚಿ ಎಂಬ ನಾಮವನ್ನು ಹೇಳ್ಕೊಳ್ತಾ ಜೀವಾತ್ಮರಿಗೆ ಅವರವರ ಪ್ರಾರಬ್ಧ ಕರ್ಮಕ್ಕೆ ಅನುಗುಣವಾಗಿ ದುಃಖವನ್ನು ನೀಡುವವನು, ದುಃಖಕ್ಕೊಳಗಾಗುವ ಅವರನ್ನು ಅಳುವಂತೆ ಮಾಡುವನು, ಅಯೋಗ್ಯರಿಗೆ ವಿಶೇಷವಾಗಿ ದುಃಖವನ್ನೇ ನೀಡಿ ಅವರು ವಿಶೇಷವಾಗಿ ದುಃಖಿಸುವಂತೆ ಮಾಡುವವನು ಅಂತ ಹೇಳ್ಕೊಂಡಿದೆ. ಇನ್ನು ಭಗವಂತನು ರಾಮಕೃಷ್ಣಾದ್ಯವತಾರೇಶು ನಟನಾರ್ಥಂ ಶೋಚತೀತಿ ಶುಚಿ. ಭಗವಂತ ದುಷ್ಟ ಶಿಕ್ಷಣೆಗಾಗಿ, ಶಿಷ್ಟ ಸಂರಕ್ಷಣೆಗಾಗಿ ಅನೇಕ ಅವತಾರಗಳನ್ನು ಮಾಡಿದ್ದಾನೆ. ಆಯಾ ಅವತಾರಗಳಲ್ಲಿ ತಾನು ಅತ್ತಂತೆ ನಟನೆ ಮಾಡಿದ್ದಾನೆ. ರಾವಣ ಸೀತಾಕೃತಿಯನ್ನು ಅಪಹಾರ ಮಾಡಿದಾಗ ರಾಮಚಂದ್ರ ಬಹಳ ದುಃಖಪಟ್ಟ, ಅತ್ತ. ಯಾಕೆ ಅತ್ತ ರಾಮ ಅಂತ ಹೇಳಿದರೆ, ರಾಮ ಆದರ್ಶ ಪುರುಷ. ಭಗವದ್ಗೀತೆಯಲ್ಲಿ ಭಗವಂತ ಹೇಳ್ತಾನೆ, ಯದ್ಯಾಚರತಿ ಶ್ರೇಷ್ಠ ತತ್ತದೇವೇ ಇತರೋ ಜನಃ ಅಂತೇಳಿ. ಯಾರು ಸಮಾಜದಲ್ಲಿ ಉನ್ನತ ಸ್ಥಾನದಲ್ಲಿರ್ತಾರೋ ಅವರು ಮಾಡಿದ್ದನ್ನು ಎಲ್ಲರೂ ಅನುಸರಿಸುತ್ತಾರೆ ಅಂತ. ಹಾಗೆ ರಾಮ ತಾನು ಸರ್ವೋತ್ತಮ. ತಾನೇನು ಮಾಡಿದ, ಹೆಂಡತಿಯನ್ನ ಒಬ್ಬನು ಅಪಹಾರ ಮಾಡಿದಾಗ ಸ್ತ್ರೀ ಆಸಕ್ತನಾದವನು ದುಃಖಿಸುತ್ತಾನೆ ಅಂತ ತೋರಿಸಿಕೊಡುವುದಲ್ಲದೆ, ಒಬ್ಬ ಸಾಮಾನ್ಯ ಮನುಷ್ಯ ಅಂತಹ ಪರಿಸ್ಥಿತಿಯಲ್ಲಿ ಹೇಗೆ ವರ್ತಿಸುತ್ತಾನೆ ಅಂತ ಹೇಳಿ ಭಗವಂತ ತಾನು ಅತ್ತಂತೆ ವಿಡಂಬನೆ ಮಾಡಿದ. ಹಾಗೆ ಕೃಷ್ಣಾವತಾರದಲ್ಲಿ ಧೃತರಾಷ್ಟ್ರ ಗಾಂಧಾರಿಯ ಅವರ ಹತ್ರ ಹೋಗಿ ಯುದ್ಧ ನಡೆದರೆ ದುರ್ಯೋಧನಾದಿಗಳ ಸಂಹಾರ ನಡೆಯತ್ತೆ ಅಂತ ಧೃತರಾಷ್ಟ್ರ ಗಾಂಧಾರಿಯರಿಗೆ ತಿಳಿಸಿಕೊಡ್ತಾ, ತಾನು ಕೂಡ ಈ ಬಂಧುನಾಶವಾಗತ್ತೆ ಅಂತ ದುಃಖಪಟ್ಟು ಗಟ್ಟಿಯಾಗಿ ಒಂದು ಮುಹೂರ್ತ ಕಾಲ ಕಣ್ಣೀರಿಟ್ಟು ಅತ್ತನಂತೆ. ಕೃಷ್ಣನೂ ಭಗವಂತನ ಅವತಾರ, ರಾಮನೂ ಭಗವಂತನ ಅವತಾರ. ಭಗವಂತನಿಗೆ ದುಃಖ ಎಂಬುದೇ ಇಲ್ಲ. ದುಃಖ ಎಂಬುದು ದೋಷ, ದೋಷವು ಲೇಷವೂ ಇಲ್ಲದೆ ಇರುವಂತಹ ನಿರ್ದುಷ್ಟನೂ ದೋಷರಹಿತನೂ ಭಗವಂತ. ಆದರೆ ರಾಮಕೃಷ್ಣಾದಿ ಅವತಾರಗಳಲ್ಲಿ ತಾನು ಅತ್ತಂತೆ ನಟಿಸಿದ್ದಾನೆ ಹೊರತು ತಾನು ನಿಜವಾಗಲೂ ಅಳಲಿಲ್ಲ. ಯಾಕೆ ಅಂತ ಹೇಳಿದರೆ, ಇಷ್ಟಕ್ಕೆ ಮುಂಚೆ ನಾವು ಹೇಳಿಕೊಂಡಂತೆ ತಾಮಸರು ಅಂಧಂತಮಸ್ಸಿಗೆ ಹೋಗುವುದಕ್ಕಾಗಿ ಅವರಿಗೆ ತನ್ನ ಕುರಿತು, ಭಗವಂತನನ್ನ ಕುರಿತು ಅಯಥಾರ್ಥ ಜ್ಞಾನ ಬರುವುದಕ್ಕಾಗಿ ಆ ರೀತಿಯಾಗಿ ಅವರು ಅನ್ಯಥಾ ಜ್ಞಾನ, ಅಯಥಾರ್ಥ ಜ್ಞಾನವನ್ನು ಪಡೆದು ತಾಮಸರು ಅವರು ಸೇರಬೇಕಾದಂತಹ ಗತಿ ಅಂದರೆ ಅಂಧಂತಮಸ್ಸು ಸೇರುವುದಕ್ಕಾಗಿ ಭಗವಂತ ಆ ರೀತಿಯಾಗಿ ತಾನು ಅವತಾರಗಳಲ್ಲಿ ಅತ್ತಂತೆ ವಿಡಂಬನೆ ಮಾಡಿದ್ದಾನೆ. ಅಷ್ಟೇ ಅಲ್ಲದೆ ಪ್ರಕಾಶತ್ವಾತ್ ಅದೇ ಹೇಳ್ತಾರೆ ಮಹಾಭಾರತದಲ್ಲಿ ಶಲ್ಯ ಪರ್ವದಲ್ಲಿ, ತತಸ್ತು ಯಾದವ ಶ್ರೇಷ್ಠೋ ಧೃತರಾಷ್ಟ್ರ ಮದೋಕ್ಷಜ ಪಾಣಿಮಾಲಂಬ್ಯ ರಾಜೇಂದ್ರ ಸುಸ್ವರಂ ಪ್ರರುರೋಧ. ಸ್ವರಯುಕ್ತವಾಗಿ ಸುಸ್ವರವಾಗಿ ಅತ್ತನಂತ ಭಗವಂತ. ಸ ಮುಹೂರ್ತಾದಿವೋತ್ಸೃಜ್ಯ ಬಾಷ್ಪಂ ಶೋಕ ಸಮುದ್ಭವಂ ಪ್ರಕ್ಷಾಲ್ಯ ವಾರಿಣಾ ನೇತ್ರೇಹ್ಯಾಚಮ್ಯ ಚ ಯಥಾವಿಧಿ. ಒಂದು ಮುಹೂರ್ತ ಕಾಲ ಕಣ್ಣೀರಿಟ್ಟನಂತೆ ಸುಸ್ವರವಾಗಿ ಅತ್ತನಂತೆ ಭಗವಂತ. ಅದೇ ರಾಮಾವತಾರದಲ್ಲಿ ರಕ್ಷೋ ಅಧಮೇನ ವೃಕವದ್ ವಿಪಿನೇ ಅಸಮಕ್ಷಂ ವೈದೇಹ ರಾಜದುಹಿತರ್ಯ ಪಯಾಪಿತಾಯಾಂ ಭ್ರಾತ್ರಾವನೇ ಕೃಪಣವತು ಪ್ರಿಯಯಾ ವಿಯುಕ್ತಃ ಸ್ತ್ರೀಸಂಗಿನಾಂ ಗತಿಮಿತಿ ಪ್ರಥಯಂಶ್ಚಕಾರ ಭಾಗವತ ಹೇಳ್ತಾ ಇದೆ. ಹೀಗೆ ರಾಮಾವತಾರ ಕೃಷ್ಣಾವತಾರಗಳಲ್ಲಿ ಭಗವಂತ ಅತ್ತ ಅಂತ ನಾವು ತಿಳ್ಕೋಬಾರದು. ಅತ್ತಂತೆ ನಟನೆ ಮಾಡಿದ ತಾಮಸ ಜೀವರು ಅವರ ಗತಿಯನ್ನು ಅವರು ಸೇರುವುದಕ್ಕೆ. ಇನ್ನನು ಪ್ರಕಾಶತ್ವಾತ್ ಶುಚಿ ಶೋಚತಿ ನಿತ್ಯಂ ಪ್ರಕಾಶತೆ ಇತಿ ಶುಚಿ ಶುಚ ದೀಪ್ತೌ ಅಸಾಧಾರಣ್ಯೇನ ವ್ಯಪದೇಶ. ನಿತ್ಯವೂ ಪ್ರಕಾಶ ಸ್ವರೂಪಿಯಾಗಿರ್ತಾನೆ ಭಗವಂತ. ಭಗವಂತನು ಒಂದು ಕ್ಷಣ ಅಲ್ಲ, ಒಂದಿನವಲ್ಲ, ಎರಡು ದಿನವಲ್ಲ, ಸರ್ವಕಾಲ ಸರ್ವಾವಸ್ಥೆಗಳಲ್ಲಿ ಸದಾ ಪ್ರತಿಕ್ಷಣವೂ ಅನುಕ್ಷಣವೂ ಪ್ರಕಾಶ ಸ್ವರೂಪಿಯಾಗಿರ್ತಾನೆ. ನಮ್ಮಲ್ಲಿ ಹಾಗಲ್ಲ. ನಾವು ಬೆಳಿಗ್ಗೊತ್ತು ಫ್ರೆಶ್ ಆಗಿ ಒಳ್ಳೆ ಮುಖದಲ್ಲಿ ಕಳೆ ಇರುತ್ತೆ, ಬರ್ತಾ ಬರ್ತಾ ಕಳೆ ಹೊಟ್ಟೋಗುತ್ತೆ. ಉಪವಾಸ ಆದಷ್ಟು ಕಳೆ ಹೀನಾಗುತ್ತೆ. ಊಟ ಮಾಡಿದಾಗ ಕಳೆ ಬೆಳೆಯುತ್ತೆ, ಪ್ರಕಾಶ ಬೆಳೆಯುತ್ತೆ. ಆದರೆ ಭಗವಂತನು ಯಾವಾಗಲೂ ಪ್ರಕಾಶಮಾನನಾಗಿರ್ತಾನೆ. ಆದ ಕಾರಣ ಭಗವಂತನಿಗೆ ಶುಚಿ ಅಂತ ಹೆಸರು. ಇನ್ನಿಷ್ಟು ಅರ್ಥ ವಿಶೇಷಗಳನ್ನು ಶುಚಿ ಎಂದ ನಾಮದ ವ್ಯಾಖ್ಯಾನದಲ್ಲಿ ನೋಡಬಹುದು ಅಂತ ಹೇಳ್ತಾ ಇದ್ದಾರೆ. ಇನ್ನು ಜಿಜ್ಞಾಸೆ, ಭಗವಂತ ಧೃತರಾಷ್ಟ್ರನಿಗೆ ಪಾಂಡವ ಕೌರವರಿಗೆ ಅನುಸಂಧಾನ ಮಾಡಲಿಕ್ಕೆ ಹೋದಾಗ ಧೃತರಾಷ್ಟ್ರನಿಗೆ ವಿಶ್ವರೂಪವನ್ನು ತೋರಿಸಿದ. ಧೃತರಾಷ್ಟ್ರನಿಗೆ ಕುರುಡಿಲ್ಲದವನಿಗೆ ದಿವ್ಯ ದೃಷ್ಟಿಯನ್ನು ಕೊಟ್ಟು ತನ್ನ ವಿಶ್ವರೂಪ ದರ್ಶನವನ್ನು ಮಾಡಿದ. ಆ ವಿಶ್ವರೂಪವನ್ನು ದುರ್ಯೋಧನಾದಿಗಳು ನೋಡಿದರು.
ನಮಗೆ ಆವಾಗ ಪ್ರಶ್ನೆ, ದುರ್ಯೋಧನ ಕಲಿ, ಭಗವಂತನ ದ್ವೇಷಿ, ಅಭಕ್ತನು, ಅಂತ ದುರ್ಯೋಧನನಿಗೆ ಹೇಗೆ ಭಗವಂತ ತನ್ನ ನಿಜರೂಪವನ್ನು ತೋರಿಸಿದ ಅಂತ ಪ್ರಶ್ನೆ. ಹೌದು, ದುರ್ಯೋಧನ ಧೃತರಾಷ್ಟ್ರನ ಜೊತೆಗೆ ವಿಶ್ವರೂಪವನ್ನು ತಾನು ನೋಡಿದ. ಆದರೆ ಅಷ್ಟು ವಿಶ್ವರೂಪವನ್ನು ದುರ್ಯೋಧನ ನೋಡಿದರೂ ಕೂಡ ಕೃಷ್ಣ ಭಗವಂತ ಅಂತ ತಿಳಿನೇ ಇಲ್ಲ, ಅವನಿಗೆ ಜ್ಞಾನವೇ ಬರಲಿಲ್ಲ. ಅವನ ಯೋಗ್ಯತೆ ಅಷ್ಟೇ. ಭಗವಂತ ಅಯೋಗ್ಯರಿಗೆ ತನ್ನ ನಿಜರೂಪವನ್ನು ತೋರಿಸಿದರೂ ಅವರಿಗೆ ತಾನು ಭಗವಂತ ಎಂಬುವಂತಹ ಜ್ಞಾನವನ್ನು ಕೊಡೋದಿಲ್ಲ. ಆದ್ದರಿಂದ ಅಯೋಗ್ಯರಾದ ಭಕ್ತರಲ್ಲದೆ ಇರುವವರಿಗೆ ಭಗವಂತ ತನ್ನ ನಿಜರೂಪವನ್ನು ತೋರಿಸಿದರೂ ಅದು ಯಥಾರ್ಥ ಎಂದು ತೋರಿಸುವುದಿಲ್ಲ, ಅವರಿಗೆ ಆ ಜ್ಞಾನವನ್ನು ಕೊಡುವುದಿಲ್ಲ ಭಗವಂತ. ಆದ ಕಾರಣ ಅಷ್ಟು ವಿಶ್ವರೂಪವನ್ನು ನೋಡಿದರೂ ಕೂಡ ಧೃತರಾಷ್ಟ್ರನೋ ಭಗವಂತ ಅಂತ ನಮಸ್ಕಾರ ಮಾಡಿದ, ಆದರೆ ದುರ್ಯೋಧನ ಕೃಷ್ಣನನ್ನು ಭಗವಂತ ಅಂತ ತಿಳಿನೇ ಇಲ್ಲ. ಅದು ಭಗವಂತನ ಲೀಲೆ. ನಮಗಾದರೂ ಅದಕ್ಕೆ ಭಗವಂತ ಅವ್ಯಕ್ತನಾಗಿರ್ತಾನೆ. ನಮಗೇನಾದರೂ ಭಗವಂತ ಬಿಲ್ಲು ಬಾಣ ಇಟ್ಕೊಂಡು ರಾಮನಾಗಿ ಕಾಣಿಸಿದರೆ ಅಥವಾ ಕೊಳಲು ನೆಮಲಿ ಪಿಂಚವನ್ನು ಇಟ್ಕೊಂಡು ಕೃಷ್ಣನಾಗಿ ಕಾಣಿಸಿದರೆ ನಾವು ಅವನ್ನು ಗುರುತಿಸೋದೇ ಇಲ್ಲ. ಯಾವುದೋ ಡ್ರಾಮಾ ಕಂಪನಿಯಿಂದ ಹೊಡ್ಕೊಂಡು ಬಂದಿದ್ಯಾ ಅಂತ ಅಪಹಾಸ್ಯ ಮಾಡ್ತೇವೆ. ಯಾಕೆ? ನಿಜವಾಗಲೂ ಭಗವಂತ ತನ್ನ ದರ್ಶನವನ್ನು ನಮಗೆ ಕೊಟ್ಟರೂ ಅವನು ಭಗವಂತ ಅಂತ ತಿಳಿದುಕೊಳ್ಳುವ ಜ್ಞಾನ ಯೋಗ್ಯತೆ ನಮಗೆ ಇರೋದಿಲ್ಲ. ಆ ಜ್ಞಾನ ಯೋಗ್ಯತೆ ಅಧಿಕಾರ ಬಂದಾಗ ಮಾತ್ರ ನಮಗೆ ಭಗವಂತ ಕಾಣಿಸಿದಾಗ ಅವನು ಭಗವಂತ ಅಂತ ತಿಳಿಯುತ್ತೆ. ಆದರೆ ಭಗವಂತ ಅಂತ ತಿಳಿದ ಅವನು ನಮಗೆ ಯೋಗ್ಯತೆ ಇಲ್ಲದವರು ತಿಳಿದರೂ ಅವರಿಗೆ ಗೊತ್ತಾಗುವುದಿಲ್ಲ. ಇದಕ್ಕಿನ್ನೂ ಒಂದು ದೃಷ್ಟಾಂತ, ಎರಡು ದೃಷ್ಟಾಂತವನ್ನು ಹೇಳ್ತೇನೆ. ಇದೇ ದುರ್ಯೋಧನ ಯುದ್ಧಕ್ಕಾಗಿ ಸಹಾಯಕ್ಕಾಗಿ ಕೃಷ್ಣನ ಹತ್ತಿರ ಬಂದ. ಸರೇ ಕಲಿ ಬರ್ತಾ ಇದ್ದಾನೆ ಅಂತೇಳಿ ಕೃಷ್ಣ ಏನು ಮಾಡಿದ, ನಿದ್ದೆ ಇಲ್ಲದೇ ಇದ್ದರೂ ನಿದ್ದೆ ಬಂದವನಂತೆ ಕಣ್ಣು ಮುಚ್ಚಿಕೊಂಡು ಮಲಗಿದ್ದ. ಅಲ್ಲಿ ಎರಡು ಆಸನಗಳಿತ್ತು. ಒಂದು ಕೃಷ್ಣನ ತಲೆ ಹತ್ತಿರ ಒಂದು ಆಸನ, ಕಾಲತ್ರಿ ಒಂದು ಆಸನ. ದುರ್ಯೋಧನ ಬಂದ, ಓ ಕೃಷ್ಣ ನಿದ್ದೆ ಮಾಡ್ತಾ ಇದ್ದಾನೆ, ಯಾಕೆ ಎಬ್ಬಿಸ್ಬೇಕು ಅಂತ ಹೇಳಿ ಎರಡು ಆಸನಗಳನ್ನು ನೋಡಿದ. ಕೃಷ್ಣನ ತಲೆ ಹತ್ತಿರ ಇರೋ ಆಸನ, ಕಾಲಿನ ಹತ್ತಿರ ಇರೋ ಆಸನ ನೋಡಿದ.
ಇವನು ಯಾದವ ಗೋಪಾಲಕ, ಇವನ ಕಾಲತ್ರ ನಾನ್ಯಾಕೆ ಕೂಡಬೇಕು, ನಾನು ರಾಜ ಚಕ್ರವರ್ತಿ, ಈ ಯಾದವನ ಗೋಪಾಲಕನ ಕಾಲ ಹತ್ರ ನಾನು ಕೂಡಬಾರ್ದು, ಚಕ್ರವರ್ತಿ ಅಂತ ಹೇಳಿ ಶಿರಸ್ಸಿನ ಹತ್ರ ಇರೋ ಆಸನದಲ್ಲಿ ಕೂತ. ಅರ್ಜುನ ಬಂದ. ಅರ್ಜುನ ಬಂದ ಕೂಡಲೇ ಕೃಷ್ಣನ ಪಾದ ಮುಟ್ಟಿ ನಮಸ್ಕಾರ ಮಾಡಿದ, ಪಾದಗಳ ಹತ್ತಿರನೇ ಕೂತ. ಸರ್, ಆವಾಗ ಕೃಷ್ಣ ಎದ್ದು ನೋಡಿದ ಕೂಡಲೇ ನಮಗೆ ಕಾಲತ್ರ ಇರೋರು ಕಾಣ್ತಾರೆ ಹೊರತು ತಲೆ ಹತ್ರ ಇರೋರು ಕಾಣಲ್ಲ. ಸರಿ, ಅದು ಬೇರೆ ಕಥೆ. ಯಾಕೆ ಹೇಳಿದೆ ಅಂತ ಹೇಳಿದರೆ, ಕೃಷ್ಣನ ಸಹಾಯಕ್ಕಾಗಿ ಹೋಗಿ ಕೃಷ್ಣ ಭಗವಂತ ಅಂತ ತಿಳಿದುಕೊಳ್ಳದೆ ಸಹಾಯಕ್ಕೆ ಹೋದಾಗ ಸಹಾಯ ಮಾಡುವವರನ್ನು ಗೌರವಿಸಬೇಕು ಎಂಬುವಂತಹ ಮಿನಿಮಮ್ ಸೆನ್ಸ್ ಇಲ್ಲದೇ ಇರುವವನು ದುರ್ಯೋಧನ. ಕೃಷ್ಣ ಅವರು ಕಾಣ್ತಾ ಇದ್ದಾನೆ, ಮಾತಾಡ್ತಾ ಇದ್ದಾನೆ, ಎಲ್ಲ ಮಾಡ್ತಾ ಇದ್ದಾನೆ. ಆದರೆ ಕೃಷ್ಣನನ್ನು ಭಗವಂತ ಅಂತ ದುರ್ಯೋಧನ ಯಾವತ್ತೂ ತಿಳಿದೇ ಇಲ್ಲ. ಒಬ್ಬ ಯಾದವ ಗೋಪಾಲಕ ತನ್ನ ಬಂಧು ಅಂತ ತಿಳಿದಿದ್ದಾನಷ್ಟೆ. ಇನ್ನು ಉಳಿದವರು ಅಷ್ಟೇ, ದುರ್ಯೋಧನ ಸೈನ್ಯ, ದುರ್ಯೋಧನ ಎಲ್ಲ ಅವ್ರ ತಮ್ಮಂದರು ಎಲ್ಲರೂ ಅಷ್ಟೇ. ಅದೇ ದ್ವಾಪರ ಯುಗದಲ್ಲಿ ಅದೇ ಪಾಂಡವರು ಕೃಷ್ಣನನ್ನು ಭಗವಂತ ಅಂತ ತಿಳಿದಿದ್ರು, ಕುಂತಿ ಭಗವಂತ ಅಂತ ತಿಳಿದಿದ್ರು ಕೃಷ್ಣ. ಅದು ಭಗವಂತ ಅಭಕ್ತರಿಗೆ ಹಾಗೆ ಮಾಡ್ತಾನೆ ಅಂತ ಹೇಳ್ತಾ ಇನ್ನೊಂದು ನಮ್ಮ ಕಲಿಯುಗಕ್ಕೆ ಬರೋಣ. ವ್ಯಾಸರಾಜರ ಶಿಷ್ಯರು ಕನಕದಾಸರು. ಕನಕದಾಸರು ಅವ್ರಿಗೇನಾಗಿತ್ತು, ಅವರು ಪಾಲೆಗಾರಾಗಿದ್ದರು. ಅವರು ಭಗವಂತ ಅವರ ಹಿಂದೆ ಬೀಳ್ತಾ ಇದ್ದ. ನಾವೆಲ್ಲರೂ ಭಗವಂತನ ಹಿಂದೆ ಬಿದ್ದರೆ ಕನಕದಾಸರ ವೈಶಿಷ್ಟ್ಯ ಏನು? ಕನಕಪ್ಪ ನಾಯಕ ಅಂತ ಹೇಳೋರು. ಕನಕದಾಸರ ಕನಕಪ್ಪನ ಹಿಂದೆ ಭಗವಂತ ಬೀಳ್ತಾ ಇದ್ದ. ಏ ಕನಕ, ನನ್ನ ದಾಸನಾಗೋ, ನನ್ನ ದಾಸನಾಗೋ ಅಂಥೇಳಿ. ಆವಾಗ ಕನಕದಾಸರು, ಹೋಗಯ್ಯ, ನಿನ್ನ ದಾಸನಾದರೆ ನನಗೇನು ಬರುತ್ತೆ, ಕಾಲಿಗೆ ಗೆಜ್ಜೆ ಕಟ್ಕೋಬೇಕು, ಚಿಟಿಕೆ ಹಿಡಿದು ಭಜನೆ ಮಾಡಬೇಕಷ್ಟೇ, ನಾನಿವ ಪಾಲೆಗಾರ, ಅಧಿಕಾರ ಇದೆ, ಇವೆಲ್ಲ ಬಿಟ್ಕೊಂಡು ನಾನ್ಯಾಕೆ ಬರಲಿ, ನಿನ್ನ ದಾಸನ ಆಗುವುದಿಲ್ಲ ಅಂತ ಕನಕದಾಸರು ಹೇಳ್ತಾ ಇದ್ರು. ಆದರೂ ಭಗವಂತ ಬಿಡ್ತಾನೇ ಇದ್ದಿಲ್ಲ. ಒಂದು ದಿನ ಕನಕಪ್ಪ ನಾಯಕನ ಶತ್ರುಗಳೇನು ಮಾಡಿದರು, ಕನಕಪ್ಪ ನಾಯಕನನ್ನು ಹಿಗ್ಗಾಮುಗ್ಗ ಮೈಯೆಲ್ಲ ಪೂರ್ಣವಾಗುವಂತೆ ಚೆನ್ನಾಗಿ ಹೊಡೆದು ಬಿಟ್ರು. ಆ ಮೈಯೆಲ್ಲ ಗಾಯವಾಗಿ ಕನಕಪ್ಪ ನಾಯಕ ಬಿದ್ದಿದ್ದಾರೆ. ಆಗ ಭಗವಂತ ಬಂದ, ಹೇ ಕನಕ, ನೀನು ನನ್ನ ದಾಸನಾಗೋ ಅಂತೇಳಿ. ಆಗ ಕನಕಪ್ಪ ನಾಯಕ ಹೇಳ್ತಾರಂತೆ, ಹೇ ಸ್ವಾಮಿ, ಮೊದಲು ನಂಗೆ ಮೈಯೆಲ್ಲ ಹೂರ್ಣ ಆಗೋಗಿದೆ, ಮೈಯೆಲ್ಲ ನೋಯ್ತಾ ಇದೆ, ಫಸ್ಟ್ ಈ ನೋವು ಕಡಿಮೆ ಮಾಡು, ಆಮೇಲೆ ಹೇಳ್ತೀನಿ ಅಂತ ಹೇಳಿದಂತೆ. ಆವಾಗ ಭಗವಂತ ತನ್ನ ಅಮೃತ ಹಸ್ತದಿಂದ ಕನಕಪ್ಪ ನಾಯಕನನ್ನು ಹಾಗೆ ಸ್ಪರ್ಶ ಮಾಡಿದ ಕೂಡಲೇ ಮೈಯೆಲ್ಲ ಚೆನ್ನಾಗಿ ಸರಿ ಹೋಯಿತು. ಅಪರ ಧನ್ವಂತ್ರಿ ನಾಮಕ ಭಗವಂತ.
ಇವಾಗಾದರೂ ದಾಸನಾಗೋ ಅಂತ ಕನಕಪ್ಪನನ್ನು ಕೇಳಿದಂತೆ ಭಗವಂತ. ಆವಾಗ ಸರೆ ಆಗ್ತೀನಿ ಬಿಡು, ಆದರೆ ನನ್ನ ಕಂಡೀಷನ್ಸ್ ಇದೆ ಅಂತ ಹೇಳ್ತಾರೆ. ಭಗವಂತನಿಗೆ ಕನಕಪ್ಪ ನಾಯಕ ಕಂಡೀಷನ್ ಏನು? ನಾನು ಕರೆದಾಗೆಲ್ಲ ನೀನು ಬರಬೇಕು. ಆಯ್ತಪ್ಪ, ಭಕ್ತ ಸುಲಭ ಆಯಿತು ಅಂತಂದ ಭಗವಂತ. ಸರಿ, ಆಮೇಲೆ ಕನಕಪ್ಪ ನಾಯಕ ಕನಕದಾಸರಾದರು. ಎಲ್ಲವನ್ನ ಅವರಿಗೆ ವೈರಾಗ್ಯ ಬಂತು. ದಾಸರಾಜರ ಹತ್ರ ಬಂದರು. ಕೋಣ ಮಂತ್ರ ಅಂತ ಏನು ಉಪಯೋಗ ತಗೊಂಡು, ಸರಿ ಕನಕದಾಸರ ಕಥೆಯೆಲ್ಲ ಬೇಡ ನನಗೆ, ಯಾಕೆ ಹೇಳಲಿಕ್ಕೆ ಬಂದೆ ಅಂದರೆ ವಿಷಯ ತಿಳಿಸ್ಲಿಕ್ಕೆ ಬಂದೆ. ಸರಿ, ವ್ಯಾಸರಾಜರ ಶಿಷ್ಯರಾದರು, ಕನಕದಾಸರಾದರು. ಮಹಾದಾಸ ಸಾಹಿತ್ಯದಲ್ಲಿ ಒಳ್ಳೆಯ ಉತ್ಕೃಷ್ಟವಾದ ಮುಂಡಿಗೆಗಳು ಮೊದಲಾದ ದೇವರ ನಾಮಗಳೆಲ್ಲ ಬರೆದರು. ಆದರೆ ವ್ಯಾಸರಾಜರ ಕಿವಿಗೆ ಬಿತ್ತು, ಕನಕದಾಸರು ಕರೆದರೆ ಭಗವಂತ ಬರ್ತಾನೆ ಅಂತ ಹೇಳಿ. ಸರಿ, ಆವಾಗ ಕನಕದಾಸರು ಹೇಳ್ತಾರೆ, ಏನು ಕನಕದಾಸ, ಕನಕಪ್ಪ, ಕನಕ, ನೀನು ಕರೆದ್ರೆ ಭಗವಂತ ಬರ್ತಾನಂತಲ್ಲಯ್ಯ, ನಮಗೆ ತೋರಿಸು ಭಗವಂತನನ್ನ ಅಂತ ವ್ಯಾಸರಾಜರು ಕೇಳಿದರು. ಆವಾಗ ಆಯಿತು ಸ್ವಾಮಿ, ನೀವು ಪೂಜೆ ಮಾಡುವಾಗ ಬರ್ತಾನೆ ಸ್ವಾಮಿ ಭಗವಂತ. ಆಯ್ತಪ್ಪ ಸರಿ. ಓ, ಊರೆಲ್ಲ ಪ್ರಚಾರವಾಗೋಯ್ತು, ಕನಕದಾಸರು ಭಗವಂತನನ್ನು ತೋರಿಸುತ್ತಾರೆ ವ್ಯಾಸರಾಜರು ಪೂಜೆ ಮಾಡುವಾಗ ಅಂತ ಹೇಳಿ. ಏನು ಭಾಳ ಸಾಕಷ್ಟು ಜನ ಬಂದ್ಬಿಟ್ರು, ನಾವೆಲ್ಲರೂ ದೇವರನ್ನು ನೋಡಬಹುದು ಅಂತ ಹೇಳಿ. ಆಗ ಒಂದು ನಾಯಿ ಬಂದ್ಬಿಡ್ತು. ನಾಯಿ ಬಂದ್ಕೊಳ್ಳ, ಚೀ ಚೀ ನಾಯಿ ಬಂತು ನಾಯಿ ಬಂತು ಅಂತೆಲ್ಲ ನಾಯಿನ ಒದ್ದು ಓಡಿಸಿದ್ರು. ಆಗೋಯ್ತು. ಆಮೇಲೆ ಏನು ಕನಕ, ದೇವರು ಬರಲೇ ಇಲ್ವಲ್ಲ ಸ್ವಾಮಿ? ಬಂದಿದ್ದ ಸ್ವಾಮಿ, ನಾಯಿ ರೂಪದಲ್ಲಿ ಬಂದಿದ್ದ, ಇವ್ರಿಗೆ ಯಾರಿಗೂ ಗೊತ್ತಾಗಲೇ ಇಲ್ಲ, ನಾಯಿ ಬಂತು ಅಂತ ಓಡಿಸ್ಬಿಟ್ರು ಸ್ವಾಮಿ. ಸರಿ ಆಯಿತು, ಸರಿ ನಾಳೆ ಕರಿತೀನಿ ಸ್ವಾಮಿ. ಮರುದಿನ ಪೂಜೆ ಮಾಡೋವಾಗೆ ಕರೀತಾರೆ. ಆಮೇಲೆ ಹಾವು ಬಂದ್ಬಿಡ್ತು. ಹಾವು ಬಂತು ಹಾವು ಬಂತು ಅಂತೆಲ್ಲ ಓಡಿ ಹೊಟ್ಟೋದ್ರು. ಅಲ್ಲಿ ಇದ್ದಿದ್ದು ಯಾರು? ನಾಯಿ ಬಂದಾಗ ನಾಯಿಯನ್ನು ಓಡಿಸದೆ, ಹಾವು ಬಂದಾಗ ತಾವು ಓಡಿ ಹೋಗದೆ ಇದ್ದಿದ್ದು ಯಾರು? ಪುರಂದರದಾಸರು, ವ್ಯಾಸರಾಜರು, ಕನಕದಾಸರು. ಇನ್ನು ಮಿಕ್ಕವರೆಲ್ಲರಿಗೂ ಕೂಡ ಅದು ನಾಯಿ ಹಾವುನಂತೆ ಭಗವಂತ ಕಾಣಿಸಿದ ಹೊರತು ಇವರಿ ಮೂರು ಜನ ಮಾತ್ರ, ಮೂರು ಜನಕ್ಕೆ. ಯಾಕಂದರೆ ಭಗವಂತನನ್ನು ನಾಯಿಯ ರೂಪದಲ್ಲಿ ಹಾವಿನ ರೂಪದಲ್ಲಿ ನೋಡುವ ಶಕ್ತಿ ಸಾಮರ್ಥ್ಯಗಳಿತ್ತ. ಆದ ಕಾರಣ ವ್ಯಾಸರಾಜರು ಅವರು ಭಗವಂತ ಮಿಕ್ಕವರಿಗೆ ಆ ಯೋಗ್ಯತೆ ಇದ್ದಿಲ್ಲ, ಆದ ಕಾರಣ ಕಾಣಲಿಲ್ಲ. ಹಾಗೆ ತನ್ನ ನಿಜವಾದ ಭಕ್ತರಲ್ಲದೇ ಇರುವವರಿಗೆ ಭಗವಂತ ವ್ಯಕ್ತವಾಗುವುದಿಲ್ಲ. ಆದ ಕಾರಣ ದುರ್ಯೋಧನ ಅಯೋಗ್ಯನಾದ ಕಾರಣ ಅವರಿಗೆ ತನ್ನ ನಿಜ ದರ್ಶನವನ್ನು ಅವನು ನೋಡಿದರೂ, ಅವನು ಭಗವಂತ ವಿಶ್ವರೂಪವನ್ನು ನೋಡಿದರೂ, ಭಗವಂತನ ವಿಶ್ವರೂಪವನ್ನು ದುರ್ಯೋಧನ ನೋಡಿದರೂ ಅವನಿಗೆ ಭಗವಂತ ಅಲ್ಲ ಕೃಷ್ಣ ಅಂತಲೇ ಜ್ಞಾನ ಇತ್ತು. ಇದು ಮರ್ಮ ಅಂತ ಹೇಳ್ತಾ ಇನ್ನು ನಮ್ಮ ಬೃಹತಿ ಸಹಸ್ರಕ್ಕೆ ಬಂದರೆ, ಓಂ ಶುಚಯೇ ನಮಃ. ಓಂ ಇಂದ್ರ ಕವಾಭಿರೋತಿ ಸಖಾ ವಿಶ್ವಾಯುರವಿತಾ ವೃಧೇ ಭೂಹು ಸ್ವರ್ಷಾತ ಯದ್ಭಯಾಮಸಿ ತ್ವಾ ಯುದ್ಧ್ಯಂತೋ ನೇಮಧಿತ ಪೃತ್ಸು. ಇಂದ್ರನೇ, ನೇಮಧಿತ ಕೆಲವರೇ ಉಳಿಯುವ ಪೃತ್ಸು ಯುದ್ಧದಲ್ಲಿ ಯುದ್ಧಂತಹ ಯುದ್ಧ ಮಾಡುತ್ತಿರುವ ನಾವು ಸ್ವರ್ಷಾತ ಸುಖಪ್ರಾಪ್ತಿಗಾಗಿ ತ್ವಾಂ ನಿನ್ನನ್ನು ಯತು ಯಾವಾಗ ಹ್ವಯಾಮಸಿ ಕರೆಯುತ್ತೇವೋ ತದಾ ಆಗ ಅಕವಾಭಿಹಿ ಕುಂದುಗಳಿಲ್ಲದ ಶುಚಿಯಾದ ಊತಿ ಸ್ತುತಿಗಳಿಂದ ಸಂತುಷ್ಟನಾಗಿ ನಹ ನಮ್ಮ ವೃಧೆ ಅಭಿವೃದ್ಧಿಗಾಗಿ ಅವಿತ ಬರೀ ರಕ್ಷಕನು ಭೂಹು ಆಗಿಲ್ಲ, ವಿಶ್ವಾಯು ಪೂರ್ಣಾಯುಸ್ಸನ್ನು ನೀಡುವ ಸಖ ಮಿತ್ರನು ಭೂಹು ಆದ. ಯುದ್ಧ ಅಂತ ಹೇಳಿದರೆ ನೂರಾರು ಜನ ಸಂಹಾರವಾಗ್ತಾರೆ, ಅದು ವಾಸ್ತವ. ಅವರಲ್ಲಿ ಯುದ್ಧದಲ್ಲಿ ಉಳಿಯುವವರು ಬಹಳ ಕಡಿಮೆ ಜನ. ನಾವು ನಿನ್ನನ್ನು ಯಾವಾಗ ಕರೆಯುತ್ತೇವೋ ಆವಾಗ ನೀನು ಬರ್ತಿ, ಯಾಕೆಂದ್ರೆ ನೀನು ಭಕ್ತವತ್ಸಲ. ನಾವು ಕರೆದಾಗ ಎಲ್ಲಿಗೆ ಕರೆದ್ರೆ ಅಲ್ಲಿಗೆ ಬರ್ತಿ. ಇವಾಗೇ ಹೇಳ್ಕೊಂಡ್ವಿ, ಕನಕದಾಸರು ಕರೆದ್ರೆ ಆವಾಗೇ ಹೇಳ್ತಾರೆ ಈತನೀಗ ವಾಸುದೇವನು ಅಂತ. ಅದೊಂದು ಇತಿಹಾಸ, ಅದು ಎಷ್ಟರ ಮಟ್ಟಿಗಿರಬಹುದು. ಹಾಗೆ ಭಕ್ತರು ನಾವು ಕರೆದಾಗ ನೀನು ಬರ್ತೀಯ, ಅದರಲ್ಲೂ ನಾವು ನಿನ್ನ ಸ್ತೋತ್ರ ಮಾಡಿದರಂತೂ ಸಂತುಷ್ಟನಾಗಿ ನಮ್ಮನ್ನು ನೀನು ಸಂಪೂರ್ಣವಾಗಿ ರಕ್ಷಣೆ ಮಾಡ್ತೀಯ. ಅದಕ್ಕೆ ನಾವು ವಿಷ್ಣು ಸಹಸ್ರನಾಮ ಸ್ತೋತ್ರವನ್ನು ಯಾಕೆ ಮಾಡ್ತೇವೆ ಅಂತ ಹೇಳಿದರೆ, ಭಗವಂತ ಸ್ತೋತ್ರಪ್ರಿಯ, ಅವನನ್ನು ನಾವು ಸ್ತೋತ್ರ ಮಾಡಿದರೆ ನೀನು ನಮ್ಮನ್ನು ರಕ್ಷಿಸುತ್ತೀಯ. ಆ ರಕ್ಷಣೆ ಕೂಡ ನೀನು ಲೌಕಿಕ ವ್ಯವಹಾರವಲ್ಲ, ನಮ್ಮನ್ನು ಅಭಿವೃದ್ಧಿ ಮಾಡ್ತೀಯ, ನಮ್ಮನ್ನು ರಕ್ಷಣೆ ಮಾಡ್ತೀಯ, ನಮಗೆ ಪೂರ್ಣಾಯುಷ್ಯನ್ನು ಕೊಡುವಂತಹ ಮಿತ್ರನಾಗಿದ್ಯಾ ನೀನು, ಅವಿಜ್ಞಾತ ಸಖನಾಗಿದ್ಯಾ. ಪುರಂಜನೋಪಾಖ್ಯಾನದಲ್ಲಿ ಬಂದಂತೆ ನೀವು ನನ್ನ ಮಿತ್ರ, ಆದರೆ ನೀನು ನನಗೆ ಮಿತ್ರ ಅಂತ ತಿಳಿಯದೆ ಅವಿಜ್ಞಾತ ಮಿತ್ರನಾಗಿ ಅವಿಜ್ಞಾತ ಸಖನಾಗಿ ಬಿಂಬರೂಪಿಯಾಗಿ ನಮ್ಮಲ್ಲಿಯೇ ಇರ್ತೀಯ. ವಿಶ್ವಾಯುರವಿತಾ ವೃಧೇ ಭೂಹು, ವಿಶ್ವಾಯು ಸಂಪೂರ್ಣಾಯುಷ್ಯು ನೀಡು, ವೃಧೇ ನಮ್ಮ ಅಭಿವೃದ್ಧಿಗೆ, ಅವಿತಾ ರಕ್ಷಕನು, ಭೂಹು ಭವ ಆಗು. ಈ ಮಂತ್ರ ನಮಗೆ ರಕ್ಷಕನಾಗಿರುವುದರಿಂದ ಹರಿಯನ್ನ ಶುಚಿ ಅಂತ ಹೇಳ್ತಾ ಇದೆ. ಶುಚಿ ಊತಿ ಅಸ್ಯಾ ಅಸ್ತಿ ಇತಿ ಶುಚಿ. ನಮ್ಮ ರಕ್ಷಣೆಗಾಗಿ ರಕ್ಷಕನಾಗಿ ನಮ್ಮ ಅಭಿವೃದ್ಧಿಗಾಗಿ ಭಗವಂತ ಇರ್ತಾನ, ಆದ ಕಾರಣ ಅವನಿಗೆ ಶುಚಿಹಿ ಅಂತ ಹೆಸರು ಬಂದಿದೆ ಅಂತ ಹೇಳಿದಲ್ಲಿ ಇವತ್ತು ಪಾಠ ಮುಗಿಸ್ತಾ, ಇನ್ನು ಸಿದ್ಧಾರ್ಥ ಅಂತ ತಗೊಂಡ್ರೆ ಬಹಳ ದೊಡ್ಡದಾಗತ್ತೆ. ಆದ ಕಾರಣ ನಾಳೆ ಸಿದ್ಧಾರ್ಥ ಎಂಬುವಂತಹ ನಾಮವನ್ನು ಹೇಳ್ಕೊಳ್ಳೋಣ ಅಂತ ಹೇಳ್ತಾ ಶ್ರೀಕೃಷ್ಣಾರ್ಪಣಮಸ್ತು, ಮಧ್ಯೇಶಾರ್ಪಣಮಸ್ತು, ಎಲ್ಲರಿಗೂ ಶುಭಮಸ್ತು.